A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ್ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿ ಪಡೆದು ಬಿಲ್ಲು ಪತ್ರಿವನದ ಆರಾಧ್ಯ ದೈವ ಶ್ರೀ ಪತ್ರೇಶ್ವರನ ಮಹಾಜಾತ್ರಾ ಮಹೋತ್ಸವದ ಅಂಗವಾಗಿ ಕೊನೆಯ ಸೋಮವಾರ ದಿನದಂದು ಬೆಳಗ್ಗೆ 6 ಗಂಟೆಗೆ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ, ವಿಶೇಷ ಪೂಜೆ ಹವನ ಜರುಗಿತು. ಶ್ರೀ ಪತ್ರೇಶ್ವರ ಜಾತ್ರಾ ನಿಮಿತ್ತ ಮಹಿಳಾ ಭಕ್ತಾದಿಗಳು ಬೆಳಿಗ್ಗೆ 8 ಗಂಟೆಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನದವರೆಗೆ ರಾಜ್ಯ ಬೀದಿಯ ಮೂಲಕ ಮಹಿಳೆಯರಿಂದ 101 ಕುಂಭ ಮೇಳವು ಡೊಳ್ಳು ಕುಣಿತ, ಡ್ರಮ್ ಸೆಟ್, ವಿವಿಧ ವಾದ್ಯ ಮೇಳಗಳೊಂದಿಗೆ ಕೋಲಾಟ ನಡೆಯಿತು. ಮಧ್ಯಾಹ್ನ 1 ಗಂಟೆಗೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವ ಶಾಂತವೀರ ಮಹಾಸ್ವಾಮಿಗಳಿಂದ ಹೆಚ್ಚುವರಿಯಾಗಿ ಕಾಶಿಯಿಂದ ಪತ್ರಿ ಸಸಿ ತಂದಿರುವ ಈ ಪತ್ರಿ ಸಸಿಗಳನ್ನ ನಡುವ ಮೂಲಕ ಶ್ರೀಗಳು ಜಾತ್ರೆಗೆ ಚಾಲನೆ ನೀಡಿದರು. ಮಧ್ಯಾಹ್ನ 1:30 ಗಂಟೆಗೆ ಜಾತ್ರೆಗೆ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ಪ್ರಸಾದ ಏರ್ಪಡಿಸಲಾಗಿತ್ತು. ಸಂಜೆ 5:30ಕ್ಕೆ ಸಹಸ್ರಾರು ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವಶಾಂತವೀರ ಮಹಾಸ್ವಾಮಿಗಳಿಂದ ಮಹಾರಥೋತ್ಸವವು ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿತು.
ಕೆಂಚ ಗ್ರಾಮದ ಹೊರವಲಯದಲ್ಲಿರುವ ಪತ್ರೇಶ್ವರನ ಜಾತ್ರೆ ಪ್ರತಿ ಶ್ರಾವಣ ಕಡೆ ಸೋಮವಾರ ದಿವಸ ಪ್ರತಿ ವರ್ಷದಂತೆ ಈ ವರ್ಷ ವಿಜೃಂಭಣೆಯಿಂದ ಜರುಗುತ್ತೆ ಅಂತ ಹೇಳ್ಬೋದು. ಇವತ್ತ ಪತ್ರಪ್ಪಜ್ಜ, ಬಿನ್ನಾಳ ಬಸಪ್ಪಜ್ಜ, ಗುಡ್ನಪ್ಪಜ್ಜ ಇವತ್ತು ಒಳ್ಳೆ ಶರಣರು ಇವರು. ಇವರು ಶರಣರು ಅಂದ್ರೆ ಪೂರ್ವ ಪಶ್ಚಿಮ ದಿಕ್ಕಿನಿಂದ ಪೂರ್ವ ದಿಕ್ಕಿಗೆ ಇವರು ಅಣ್ಣ ತಮ್ಮ ಹೊರಟರು. ಇವತ್ತು ಎರೆಂಚ ಗ್ರಾಮದಾಗ ಪತ್ರಪ್ಪಜ್ಜ ನೆನ್ಕೊಂಡು ಇವತ್ತು ಪತ್ರಿವನ ಮಾಡ್ಕೊಂಡು ಇಲ್ಲಿ ಉಳ್ಕೊಂಡಾನ. ಬಿನ್ನಾಳ ಬಸಪ್ಪ ಬಿನ್ನಾಳ ಗ್ರಾಮದಲ್ಲಿ ಆತ ವಾಸವಾದಾರ. ಹಾಗೂ ಆತ ಇಲ್ಲಪ್ಪ ನಾ ಮುಂದಕ್ಕೆ ಹೋಗ್ತೀನಿ ಅಂತೇಳಿ ಗುಡ್ನಪ್ಪನ ಇರುವ ಮಠದಲ್ಲಿ ಅವರು ಅಲ್ಲಿ ವಾಸವಾಗ್ಯಾರ. ಅವರು ವಾಸವಾಗಿ ಅಲ್ಲಿ ಏನಕ್ಕೆ ಹುಂಚಿ ಗಿಡ ಅವನ್ನೆಲ್ಲ ಮಾಡ್ಕೊಂಡು ಅಲ್ಲಿದು ಆ ಶರಣರು ಅಲ್ಲಿ ಆಗ್ಯಾರ. ಮೂವರು ಒಂದು ಶರಣರದು ಇದು ಜಾತ್ರೆ ಅದ್ಭುತವಾಗಿ ಜಾತ್ರೆ ಆಗುತ್ತೆ. ಇವ್ರ ಕಡೆ ಸೋಮವಾರದ ಶ್ರಾವಣ ಸೋಮವಾರದ ಜಾತ್ರೆ ಆದ್ರೆ ಅವ್ರದ್ದು ಬಿನ್ನಾಳ ಬಸಪ್ಪಂದು ಶ್ರಾವಣ ಮೂರನೇ ಶ್ರಾವಣ ಸೋಮವಾರದಾಗ ಅವ್ರದ್ದು ಜಾತ್ರೆ ಆಗುತ್ತೆ. ಅದು ಮೂರು ಜಾತ್ರೆ ಏನದ ಅದ್ದೂರಿಯಾಗಿ ನಡೀತೈತಿ. ಹೆಚ್ಚಿನ ಭಕ್ತಾದಿಗಳು ಇದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಭಾಗದ ಜನರು ಜಾತ್ರೆ ಅದ್ದೂರಾಗಿ ಜಾತ್ರೆನ ಇವತ್ತು ನಿರ್ವಹಿಸ್ತಾರೆ. ಈ ಪತ್ರಿ ವನ ಇರೋದ್ರಿಂದ ಇಲ್ಲಿ ಯರೇಹಂಚಿನಾಳ ಗ್ರಾಮದ ವಿಶೇಷ ಪತ್ರಿ, ಬಿಲ್ ಪತ್ರಿ ಅಂದ್ರೇನು ಕಾಶಿ ಪತ್ರಿ ಇಲ್ಲಿ ಸಿಗುತ್ತ, ಕರ್ನಾಟಕದಾಗ ಎಲ್ಲಿ ಇದಾಗಲ್ಲ. ಅಂತ ಪತ್ರಿ ವಿಶೇಷ ಪೂಜೆಕ್ಕೂ ಬರ್ತಾ ಔಷಧಕ್ಕೂ ಬರ್ತಾ, ಒಂದ್ ರೋಗ ರುಜಿ ಆದ್ರೂ ಬರೇ ಬಾಳೆ ತಿಂದು ಇದು ಒಂದು ಪತ್ರಿ ಇದನ್ನ ಮಾಡ್ಕೊಂಡ್ರೆ ಯಾವ್ದೋ ರೋಗ ರುಜಿ ಬರಲ್ಲ. ಅನ್ನೋ ಇಚ್ಛೆಕರ ಪೂಜೆಗೆ ವಿಶೇಷ ಆದ ಪತ್ರಿ ಇರೋದ್ರಿಂದ ಹೆಚ್ಚಿನ ಭಕ್ತಿಯಿಂದ ಈ ಜಾತ್ರೆ ಅದ್ದೂರಾಗಿ ಯುವಕರು ಹಿರಿಯರು ಎಲ್ಲರೂ ಕೂಡಿ ಇವತ್ತು ಮಹಿಳೆಯರು ಕುಂಭಮೇಳ ಎಲ್ಲಾ ಕಾರ್ಯಕ್ರಮದೊಂದು ಒಂದಿಗೆ ಈ ಜಾತ್ರೆ ಅದ್ದೂರಿಯಾಗಿ ನಡೀತಿತ್ತು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಮ್ಮ
ಸಿದ್ದೇಶ್ವರ ಮಹಾರಾಜ್ ಕು ಜಯ ಮಂಗಲಂ ಜಯ.
ಪತ್ರೇಶ್ವರಾಯ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಯರೇಹಂಚಿನಾಳ ಗ್ರಾಮದಲ್ಲಿ ಕಡೆಯ ಸೋಮವಾರ, ಶ್ರಾವಣ ಸೋಮವಾರ ದಿವಸ ಪತ್ರೆಪ್ಪನ ಒಂದು ಜಾತ್ರೆಯನ್ನು ಅದ್ದೂರವಾಗಿ ನಡೆಸಲಾಗುತ್ತೆ. ಈ ವರ್ಷವೂ ಸಹ ಅದೇ ರೀತಿ ಪಕ್ಕದ ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನರು ಬಂದು ಪತ್ರೇಶ್ವರ ಗದ್ದಿಗೆಗೆ ತಮ್ಮ ಕಾಯಿ ಕರ್ಪೂರ ನೈವೇದ್ಯವನ್ನು ಮಾಡಿಸಿಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಪುನೀತರಾಗಿದ್ದಾರೆ. ಈ ಪತ್ರಿವನದ ಮಹತ್ವ ಏನಂದರೆ, ಇಲ್ಲಿರ್ತಕ್ಕಂಥ ಪತ್ರಿ ಒಂದು ದಿವ್ಯೌಷಧ. ಇದು ಒಂದು ಪತ್ರಿಕಾಯಿ ಏನದ, ಇದು ಆಯುರ್ವೇದಿಕ್ ಒಂದು ಔಷಧ ಅಂತಂದು ಅನೇಕ ಸ್ವಾಮಿಗಳಲ್ಲಿ ಮತ್ತು ಆಯುರ್ವೇದಿಕ್ ಪಂಡಿತರಲ್ಲಿ ಇದರ ಮಹಾತ್ಮೆ ತಿಳಿಸಿಕೊಟ್ಟಿದ್ದಾರೆ. ಅನೇಕರು ಈ ಪತ್ರಿ ಸಸಿಯನ್ನು, ಅನೇಕ ಮಠಮಾನ್ಯಗಳು ಪತ್ರಿ ಸಸಿಗಳನ್ನು ತಮ್ಮ ಮಠಗಳಲ್ಲಿ ಅಥವಾ ತಮ್ಮ ಹೊಲಗದ್ದೆಗಳಲ್ಲಿ ಹಚ್ಚಿದರೂ ಸಹ ಈ ಪತ್ರಿ ಸಸ್ಯವು ಬೆಳೆಯುವುದಿಲ್ಲ. ಯಾಕಂದರೆ ನಮ್ಮ ಈ ಪತ್ರಿವನದ ಜಗದ ಮಹಾತ್ಮನೇ ಆಗಿದೆ. ಆದ್ದರಿಂದ ತಾವು ಈ ಪತ್ರಿವನದ ಆಯುರ್ವೇದ ಉಪಯೋಗವನ್ನು ಅನೇಕರು ಪಡೆದದ್ದು. ಆದ್ದರಿಂದ ಅನೇಕ ಆಯುರ್ವೇದ ಪಂಡಿತರು ಇದರ ಬಗ್ಗೆ ತಿಳಿ ಹೇಳುತ್ತಾರೆ. ಈ ಒಂದು ಜಾತ್ರೆಯು ಭಕ್ತರಿಂದ ಯಶಸ್ವಿಯಾಗಿ ಈ ವರ್ಷ ಅತಿ ವಿಜೃಂಭಣೆ ನಡೆಯುತ್ತೆ ಅಂತ ಹೇಳಲು ನನಗೆ ಸಂತೋಷವೆನಿಸುತ್ತದೆ.
ತಮ್ಮ ಹೆಸರೇನ್ರಿ?
ಸಿದ್ದಪ್ಪ ಸಿದ್ದಪ್ಪ ಕರ್ಮುಡಿ. ಜನ.
ಪತ್ರಿ ಬಸವೇಶ್ವರರ ಒಂದು ವಿಶೇಷ ಏನಪ್ಪ ಅಂದ್ರ, ಇವರು ಮೂವರು ಶರಣರು. ಒಬ್ರು ಪತ್ರೇಶ್ವರ, ಒಬ್ರು ಬಸವೇಶ್ವರ, ಒಬ್ರು ಗುದ್ನೇಶ್ವರ. ಪತ್ರೇಶ್ವರನ್ನ ಇಲ್ಲಿ ಅವರು ನೀನು ಇಲ್ಲಿ ಧ್ಯಾನ ಮಾಡಪ್ಪ ಅಂತಂದು ಮುಂದೆ ಬಸವೇಶ್ವರರು ಬಿನ್ನಾಳಗೆ ಹೋಗಿ ಅಲ್ಲಿ ಅವರು ಕುರುವಾಗಿ ಅವರಲ್ಲೇ ಬೆಳೆದ್ರು. ಮುಂದೆ ಗುದ್ನೇಶ್ವರರು ಗುದ್ನೆ ಮಠದ ಕುಕೂರು ಬಾಜು ಮಗ್ಳು ಇರ್ತಂತ ಗುದ್ನೆ ಮಠದಲ್ಲಿ ನೆಲೆಸಿ ಅಲ್ಲಿ ಸಾವಿರಾರು ಎಕರೆ ಹುಣಸೆ ಮರವನ್ನು ಬೆಳೆದು ಒಬ್ರು ಅವತ್ತಿನ ಕಲ್ಯಾಣ ಕ್ರಾಂತಿಯಿಂದ ಬಂದಾಗ ಇವರು ಶರಣರು. ಈ ಪವಿತ್ರ ಕ್ಷೇತ್ರದ ಬಿಟ್ಟು ಬೇರೆ ಎಲ್ಲಿನೂ ಕೂಡ ಈ ಒಂದು ಪವಿತ್ರ ಪತ್ರಿ ಎಲ್ಲಿ ಸಿಗೋದಿಲ್ಲ. ಆಮೇಲೆ ಈ ಪತ್ರಿ ಎಂತದಪ್ಪ ಅಂತಂದ್ರ ವಿಶೇಷ ಮೃದು, ಆಮೇಲೆ ಕಟ್ಟಾಗುವಂತ ಪತ್ರಿ ಅಲ್ಲ.
ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮಪಾಪಸಂಹಾರಂ ಏಕಬಿಲ್ವಂ ಶಿವನರ್ಲೋ.